ಚೆನ್ನಾಗಿ ಕಾಣೋ ಥರದಾಗಿ ಕರ್ರಗೆ ತೆಗಿಬೇಡ, ಕರ್ರಗೆ ತೆಗಿಬೇಡ, ಚೆನ್ನಾಗಿ ತೆಗಿ.
ಹಾಂ ಗುರು, ಯಾವ ಕಲರ್ ಇರುತ್ತೆ ಅದೇ ಕಲರಲ್ಲೇ ಬರೋದು, ಆಯ್ತಾ? ಕರ್ರಿಗಿದ್ರೆ ಕರಿಗೆ ಬರೋದು ಗುರು, ನ್ಯಾಚುರಲ್ ಕಲರ್ ಕಣ.
ನಂಗಿನ ಚೂರು ಬೆಳ್ಳಗಿದೆ, ನಂಗಿನ ಚೂರು ಬೆಳ್ಳಗಿದೆಯಾ ಅಂತ ಓವರ್ ಬಿಲ್ಡಪ್ ಮಾಡ್ಬೇಡ.
ಅಲ್ಲ, ಟ್ಯಾನ್ ಆಗಲ್ಲ ಎಷ್ಟೇ ಬಿಸಿಲಿದ್ರೆ. ಇನ್ನೇನಕ್ಕೆ ಯೋಚನೆ ಮಾಡ್ತೀಯಾ?
ಹಾಂ
ಬೆಸ್ಟ್ ಪ್ರೈಸಲ್ಲಿ ಗಾಡಿಗಳೈತಾ ಒಟ್ಟಿನಲ್ಲಿ ಇವತ್ತು?
ಹಾಂ, ಆಯ್ತು ಆಯ್ತು ಆಯ್ತು.
ಬೆಸ್ಟ್ ಪ್ರೈಸಲ್ಲಿ. ಹಾಂ, ಮುಕ್ಲಾರೆ ಆಫರ್ಸ್ ಕೊಡ್ತೀವಿ ಅಂದ್ಬಿಟ್ಟು ಮೈಸೂರಲ್ಲಿ ಆಫರ್ ನಮ್ಗೆ ಗೊತ್ತಿಲ್ವಾ ಪ್ರೈಸ್ ಹೆಂಗಿರುತ್ತೆ ಅಂತ?
ಇಲ್ಲ ಇಲ್ಲ, ಪಕ್ಕ ಕೊಡ್ತೀವಿ, ತಲೆ ಕೆಡ್ಸ್ಕೊಬೇಡಿ.
ಹಾಂ, ಒಳ್ಳೆ ಆಫರಲ್ಲಿ.
ಒಳ್ಳೆ ಆಫರ್ ಕೊಡ್ತೀವಿ ಬನ್ನಿ, 100%.
ಓಕೆ, ಫುಲ್ ವಿಡಿಯೋ ಅಪ್ಲೋಡ್ ಆಗುತ್ತೆ ಇದುವೇ ಡೈಲಾಗು.
ಹಾಂ
Bairava Cars, ಮೈಸೂರಲ್ಲಿ ಇರುವಂಥ Bairava Cars ಬಂದಿದ್ದೀನಿ. ತುಂಬ ಜನ ಸರ್ ಏನು ಸರ್ ಮೈಸೂರ್ದು ವಿಡಿಯೋನೇ ಮಾಡ್ತಾ ಇಲ್ವಲ್ಲ, ಮೈಸೂರನ್ನೇ ಮರ್ತ್ಬಿಟ್ಟಿದ್ದೀರಾ ಏನು ಕತೆ, ಬರೀ ಬೆಂಗಳೂರು ಮಾಡ್ತೀನಿ ಅಂತ ಕೇಳ್ತಾರಲ್ಲ. ಸೊ ನಿಮಗೋಸ್ಕರ ಬಂದಿದ್ದೀನಿ Bairava Carsಗೆ. ಇದು ನಿಮಗೆ ಮೈಸೂರಲ್ಲಿರುತ್ತೆ. ಅಡ್ರೆಸ್ ಹೇಳ್ಬಿಡಮ್ಮ.
ಸರ್, ಇದು ನಿಯರ್ Andolana Circle, Vishwamanava ಜೋಡಿ ರೋಡ್, Bairava Cars ಅಂತ ನಿಯರ್ ಗ್ಲೋಬಲ್ ಕಾರ್ಕೆಟ್ ಪಕ್ಕನೇ ಬರುತ್ತೆ.
ಹಾಂ, ಓಕೆ.
ದಟ್ಕಳ್ಳಿ ಸ್ಟ್ರೈಟ್ ಅವರೇ ನಿಮಗೆ ದಟ್ಕಳ್ಳಿ ಸರ್ಕಲ್ ಸಿಗುತ್ತೆ.
ಹ್ಞೂ ಹ್ಞೂ
ಲೆಫ್ಟಿಗೆ ಬಂದರೆ Andolana Circle, ನಿಮ್ಮ ಮಧ್ಯ ಡಬಲ್ ರೋಡಲ್ಲೇ ನಿಮಗೆ ಆಫೀಸ್ ಇರೋದು.
ಓಕೆ. ವಿಡಿಯೋದಲ್ಲಿ ನಾಟಕ ಮಾಡೋದು ಬೇಡ, ನೀನು ನನಗೆ ಹೆಂಗೆ ಕರಿತೀಯ ಹಂಗೆ ಕರಿ, ಸರಿಗಿರಲ್ಲ ಯಾಕೆ, ಆಯಿತಾ?
<laughs> ಆಯಿತು.
ಸೊ ಹೆಂಗಿರುತ್ತೆ ಹಂಗೆ ಮಾಡೋಣ.
ಹಾಂ ಹಾಂ,
So first one Maruti Suzuki Ciaz K03 Bangalore state vehicle ಇದು. ನಾನು ನಿಮಗೆ ಪೂರ್ತಿ ಗಾಡಿ ತೋರಿಸ್ತಾ ಇದ್ದೀನಿ. ಇದು ಬಂದು ನಿಮಗೆ VXI plus, ಅಂದರೆ ಪೆಟ್ರೋಲಲ್ಲಿ ನಿಮಗೆ VXI plus variant ಇದಾಗಿರುತ್ತೆ. K03 Bangalore state vehicle. Tyre condition ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಮಾಡಲ್ ಇದು
2017, ಹೌದು, single owner, 82,000 ರನ್ ಆಗಿದೆ.
2017ನೇ ಮಾಡಲು. Owner single owner. ಎಷ್ಟು ಓಡಿದೆ? ಓಕೆ, 82,000. ಟ್ಯಾಂಪರ್ ಮಾಡ್ಬಿಟ್ಟಾ?
ಎಲ್ಲ ನಮ್ಮಲ್ಲಿರೋ ಗಾಡಿ ಎಲ್ಲ ಶೋರೂಮ್ ಇಷ್ಟೇ. ನೀವೇ ಖುದ್ದಾಗಿ ಗಾಡಿನ ತಗೊಂಡೋಗಿ ಶೋರೂಮಲ್ಲಿ ಚೆಕ್ ಮಾಡಿಸ್ಕೊಳ್ಳಿ, ಆಮೇಲೆ ಬಂದು ವ್ಯಾಪಾರ ಮಾಡಿ. ನಿಮ್ಗೆ ಗಾಡಿ ಇಷ್ಟ ಆಗಿಲ್ಲ ಅಂದ್ರೆ ವ್ಯಾಪಾರ ಬೇಡ.
ಓಕೆ.
ಹಂಗಂತ ಟೆಸ್ಟೇ ಕೊಡಲ್ಲ, ನಿಮ್ಗೆ ಹಾಕಿ ಓಕೆ ಆಗುತ್ತೆ ಅದೆಲ್ಲ ಏನು ಕ್ವಶನ್ ಕೇಳಲ್ಲ.
ಹ್ಞೂ
ಗಾಡಿ ಇಷ್ಟ ಆಗುತ್ತಾ ತೊಗೊಂಡೋಗಿ ಶೋರೂಮ್ ತೋರಿಸ್ಕೊಳ್ಳಿ, ಅಲ್ಲೂ ಸ್ಯಾಟಿಸ್ಫೈ ಆಗ್ತದೆ ನಿಮ್ಗೆ ಪರಿಚಯ ಇರೋ ಗ್ಯಾರೇಜಿಗೆ ತೋರಿಸ್ಕೊಳ್ಳಿ, ಆಮೇಲೆ ಬಂದು ವ್ಯಾಪಾರ ಮಾಡಿ.
ಓಕೆ. ಸೊ ಟ್ಯಾಂಪರ್ ಆಗಿಲ್ಲ ಅಂತ ಹೇಳ್ತವ್ರೆ. ನಾನು ವೀಡಿಯೋ ಮಾಡೋದು ಮಾಡ್ತಾ ಇದ್ದೀನಿ. ಇಂಟೀರಿಯರ್ ಎಲ್ಲ ನೋಡ್ತಾ ಇರ್ಬೋದು. All four power window, power steering, AC system, ಸ್ಟೇರಿಂಗಲ್ಲಿ Mount control ಇರುತ್ತೆ. ಸಿಂಗಲ್ ಏರ್ ಬ್ಯಾಗ್ ಇದು,
ಹಾಂ, dual air bag.
Dual air bag, ಎರಡು ಗಾಳಿ ಚೀಲ ಜೊತೆಗೆ ABS ಕೂಡ ಇರುತ್ತೆ.
ಹೌದು.
ಮೈಲೇಜ್ ಎಲ್ಲ ನಿಮಗೆ ಗೊತ್ತು, ಸೆಡನ್ ಆದ್ರಿಂದ ಒಂದು 15+ ನೀವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ನೀವು ಓಡಿಸೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಪ್ರೈಸು
ಪ್ರೈಸ್ ಬಂದು 7,20,000 ಹೇಳ್ತಾ ಇದ್ದಾರೆ, ನೆಗೋಷಿಯಬಲ್ ಆಗುತ್ತೆ.
7,20,000. ಬೆಂಗಳೂರಲ್ಲಿ ಕಡಿಮೆಗೆ ಸಿಗುತ್ತಲ್ಲ ಗುರು?
ಬೆಂಗಳೂರಲ್ಲಿ ಎಷ್ಟಕ್ಕೆ ಸಿಗುತ್ತೆ?
ಬೆಂಗಳೂರಲ್ಲಿ 6, 6.5ಗೆಲ್ಲ ಸಿಗುತ್ತಲ್ಲ.
ಯಾವುದೇ ಕಾರಣಕ್ಕೂ VXI plus ಸಿಗಲ್ಲ, VXI ಸಿಗುತ್ತೆ, VXI plus ಸಿಗಲ್ಲ.
VX ಸಿಗುತ್ತೆ, VX plus ಸಿಗಲ್ಲ.
ಹೌದು,
ಓಕೆ, ನೋಡೋಣ. ವಿಡಿಯೋ ಅಪ್ಲೋಡ್ ಮಾಡಿರ್ತೀನಿ, ನಾನು ಸಬ್ಸ್ಕ್ರೈಬರ್ ಕಮೆಂಟ್ ಮಾಡಿದಾಗಲೇ ಗೊತ್ತಾಗ್ಬಿಡುತ್ತೆ.
ನಿಮಗೆ ನಾನು ಹೇಳಿರೋದು ನೆಗೋಷಿಯಬಲ್ ಆಗುತ್ತೆ ಅಂತ.
ಹಾಂ
7,20,000ನೇ ಕೊಟ್ಬಿಟ್ಟು ಬಂದು ತಗೊಂಡು ಗಾಡಿ ತಗೊಂಡೋಗಿ ಅಂತ ನಾನು ಹೇಳಿಲ್ಲ. ಅದರಲ್ಲೂ ನಿಮಗೆ ಬೆಸ್ಟ್ ಪ್ರೈಸ್ ಆಗುತ್ತೆ, ಬಂದು ವ್ಯಾಪಾರ ಕೂತ್ಕೊಳ್ಳಿ ಅಂತ ಹೇಳ್ತಿರೋದು.
ಹಾಂ, ಕಮೆಂಟ್ ಮಾಡಿದ್ರೆ ಗೊತ್ತಾಗಲ್ಲ, ಬಂದು ಮಾತಾಡೋಕೆ ಗೊತ್ತಾಗುತ್ತೆ.
ಹೌದು.
ಓಕೆ, ನೆಕ್ಸ್ಟ್ ಯಾವ ಗಾಡಿ?
ಇದು i20 Asta.
Okay, Hyundai i20 Asta K04 Bangalore state vehicle. ಅಂದರೆ ನಿಮಗೆ ಇದು ಕಂಪ್ಲೀಟ್ಲಿ ಟಾಪ್ ಎಂಡ್ ಇರುತ್ತೆ, ವಿತ್ ಅಲಾಯ್ ವೀಲ್ಸ್ ಬರುತ್ತೆ. ನಮಗೆ ಟೈರ್ ಕಂಡೀಷನ್ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ರೇಸ್ ಸೈಡ್ ಕೂಡ ನೋಡೋಣ. ತುಂಬ ಜನ ಸರ್ ಇಂಟೀರಿಯರ್ ತೋರಿಸಲ್ಲ ಅಂತ ಹೇಳ್ತೀರಾ, ಏನಂದ್ರೆ ಗಾಡಿಗಳು ಜಾಸ್ತಿ ಇದ್ದಾಗ ಇಂಟೀರಿಯರ್ ತೋರ್ಸೋದು ಕಷ್ಟ ಆಗುತ್ತೆ. i20ಲಿ ಇದು Asta, back wiper with defogger ಬರುತ್ತೆ. All four power window, power steering, AC system ಇವೆಲ್ಲನೂ ಕೂಡ ಕಾಮನ್ ಫೀಚರ್ಡು. ಕೀ ಅನ್ಲಾಕ್ ಆಗಿಲ್ಲ, ಹಾಗೆ ತೋರಿಸ್ಕೊಡ್ತಾ ಇದ್ದೀನಿ. Steering mount control, air bag, ABS ಎಲ್ಲನೂ ಕೂಡ ಬರುತ್ತೆ. ಪೆಟ್ರೋಲ್ ಅಲ್ವಾ ಇದು?
ಹೌದು ಸರ್, ಖಂಡಿತ petrol, button with button start ಬರುತ್ತೆ. ಆಸ್ಟಾ ಆಪ್ಷನ್ ಎಲ್ಲ ಇದು.
ಆಸ್ಟಾ ಆಪ್ಷನಲ್ಲು.
ಮತ್ತು ಕಿಲೋಮೀಟರ್ ನೀವು ಕೇಳಿದ್ರೆ ಆಶ್ಚರ್ಯ ಪಡ್ತೀರಾ, ಬರೀ 39,000 ಓಡಿದೆ.
ಬರೀ 39,000 ಕಿಲೋಮೀಟರ್ ರನ್ ಆಗಿದೆ.
ಆಶ್ಚರ್ಯ ಪಟ್ಟಿಲ್ವಲ್ಲ ನಾನು?
ಈಗ ಆಶ್ಚರ್ಯ ಪಡ್ತೀರಾ. ಗಾಡಿ ನೋಡಿ, ಬಾಡಿ ಲೈನ್ ಎಲ್ಲ ನಿಮ್ಗೆ ಎಲ್ಲೂ ರೀಪೇಂಟು, ರೀಪ್ಲೇಸ್ಮೆಂಟ್ ಏನು ಅಂದ್ರೆ ಏನೂ ಇಲ್ಲ. ಫುಲ್ಲಿ ಶೋರೂಮ್ ಹಿಸ್ಟ್ರಿ ಅವೈಲೇಬಲ್ ಇದೆ. ಖುದ್ದಾಗಿ PDF ಅಲ್ಲಿ ಹಿಸ್ಟ್ರಿ ಬೇಕು ಅಂದ್ರೆ ಅವೈಲೇಬಲ್ ಸಿಗುತ್ತೆ. ಇಲ್ಲ ಶೋರೂಮ್ ನೀವು ಖುದ್ದಾಗಿ ತೊಗೊಂಡೋಗಿ ಚೆಕ್ ಮಾಡ್ಕೊಂಡ್ರು ಅಷ್ಟೇ. ಪ್ರೈಸ್ ಬಂದು 4,90,000 ಹೇಳ್ತಿದ್ವಿ, ನೆಗೋಷಿಯಬಲ್ ಆಗುತ್ತೆ.
ಓಕೆ, 4,90,000 ನೆಗೋಷಿಯಬಲ್. ಆಶ್ಚರ್ಯ ಪಡ್ತೀರಾ ಅಂತ ಹೇಳಿದ್ರು, ನಾನಂತೂ ಪಟ್ಟಿಲ್ಲ. ಯಾರ್ಯಾರು ಆಶ್ಚರ್ಯ ಪಟ್ಟಿದ್ರೆ ಕಮೆಂಟ್ ಮಾಡಿ. ನೆಕ್ಸ್ಟ್ ಮಾರುತಿ ಸುಜುಕಿ ಸ್ವಿಫ್ಟ್ ನೀವು ನೋಡ್ತಾ ಇರ್ಬೋದು, ವೈಟ್ ಕಲರ್ ಗಾಡಿ ಇರುತ್ತೆ. K 02 Bangalore state vehicle ಇದಾಗಿರುತ್ತೆ. ನಾನು ನಿಮಗೆ ಟೈರ್ ಕಂಡೀಷನ್ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಇಂಟೀರಿಯರ್ ಕೂಡ ನೋಡೋಣ. ಇದು ಹೆಂಗೋ ಅನ್ಲಾಕ್ ಆಗಿದೆ. All four power window, power steering, AC system ಎಲ್ಲನೂ ಕೂಡ ಬರುತ್ತೆ. ಮಾಡಲ್ ಇದು?
2014, single owner.
2014 ಏಕಮಾಲಿಕರ ಗಾಡಿ, VX petrol mid variant. Mileage ಎಲ್ಲ 15-16 ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಎಷ್ಟು ಓಡಿದೆ?
ಸರ್, ಇದು ಬಂದು 68,000 ಕಿಲೋಮೀಟರ್ ಓಡಿದೆ.
68,000 ಪಕ್ಕಾ?
100%.
ಪ್ರೈಸು?
ಪ್ರೈಸ್ ಬಂದು 5,30,000 ಹೇಳ್ತೀನಿ, ನೆಗೋಷಿಯಬಲ್ ಆಗುತ್ತೆ.
ಓಕೆ, 5,30,000, 5,30,000 ನಿಮಗೆ ನೆಗೋಷಿಯಬಲ್ ಇರುತ್ತೆ. ಓಕೆ, ನೋಡೋಣ, ಯಾರು ಇಂಟ್ರೆಸ್ಟ್ ಇದ್ರೆ ಕರೆ ಮಾಡಿ. ಫೋರ್ಡ್ ಫಿಗೋ K 09 ಅಂದರೆ ನಿಮಗೆ ಲೋಕಲ್ ಮೈಸೂರು ಪಾಸಿಂಗ್ ವೆಹಿಕಲ್ ಇದು. ನಾನು ನಿಮಗೆ ಪೂರ್ತಿ ಗಾಡಿ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಮಾಡಲ್ ಇದು?
2012, single owner.
2012 ಏಕಮಾಲಿಕರ ಗಾಡಿ. ಪೆಟ್ರೋಲ್, ಡೀಸೆಲ್ ಇದು?
ಡೀಸೆಲ್.
ಡೀಸೆಲು. ಎಷ್ಟು ಓಡಿದೆ?
59,000 ಕಿಲೋಮೀಟರ್ ಓಡಿದೆ, ಸಿಂಗಲ್ ಓನರ್.
ಏಯ್, ಟ್ಯಾಂಪರ್ ಗಿಂಪರ್ ಮಾಡಿದ್ರೆ ಏನ್ ಕತೆ?
ಯಾವುದೇ ಕಾರಣ ಇಲ್ಲ ಸರ್. ನೀವು ತಗೊಂಡೋಗಿ ಚೆಕ್ ಮಾಡ್ಸ್ಕೊಂಡು ಬನ್ನಿ, ಮಾತಾಡಿ.
ಹಾಂ ಹಾಂ 59,000 ಓಡಿದೆ. Front two power window, power steering, AC system ಎಲ್ಲನೂ ಕೂಡ ಬರುತ್ತೆ. ಡೀಸೆಲ್ ಅದರಿಂದ 20+ ಮೈಲೇಜ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. Price?
3 lakh negotiable.
Okay, 3 lakhs negotiable.
ಹೌದು.
ನಾವು ಬೆಂಗಳೂರಲ್ಲೇ ಒಂದು ತುಂಬಾ ವಿಡಿಯೋಸ್ ಮಾಡಿದೀವಿ ಗುರು, 2 ಲಕ್ಷಕ್ಕೆ, 2.25 ಲಕ್ಷಕ್ಕೆಲ್ಲ ಸಿಗುತ್ತಲ್ಲ.
ಆ ಗಾಡಿಗೂ ಈ ಗಾಡಿಗೂ ಕಂಪೇರ್ ಮಾಡ್ಬೇಡಿ ದಯವಿಟ್ಟು. ಖುದ್ದಾಗಿ ಶೋರೂಮ್ ತಗೊಂಡೋಗಿ ಚೆಕ್ ಮಾಡ್ಸ್ಕೊಳ್ಳಿ, ಆಮೇಲೆ ಬಂದು ವ್ಯಾಪಾರ ಮಾಡಿ.
ಓಕೆ.
ನಾನು ಏನಕ್ಕೆ ಪದೇ ಪದೇ ಈ ಥರ ಹೇಳ್ತಿದ್ದೀನಿ ಅಂತಂದ್ರೆ, ನಾವೆಲ್ಲ ಒಂದು ಗಾಡಿನ ಪಾರ್ಕಿಂಗ್ ನಿಲ್ಸ್ಕೊಳಕ್ ಮುಂಚೆ ನಾವೇ ಎಲ್ಲ ಥರ ಚೆಕ್ ಮಾಡ್ಬಿಟ್ಟು ಆಮೇಲೆ ನಿಲ್ಸ್ಕೊಂಡಿರ್ತೀವಿ. ಆಮೇಲೆ ಪ್ರೈಸ್ 3 ಲಕ್ಷ ಅಂತ ತಕ್ಷಣ 3 ಲಕ್ಷನೇ ಕೊಟ್ಬಿಟ್ಟು ಯಾರು ತಗೊಂಡೋಗಲ್ಲ. ನೆಗೋಷಿಯಬಲ್ ಅಂತ ಇದ್ದೇ ಇರ್ತಾರೆ. ನಿಮ್ಮ ಕಮೆಂಟ್ ಸೆಕ್ಷನ್ ಆಲ್ರೆಡಿ ಕಮೆಂಟ್ ಮಾಡ್ತಾ ಇರ್ತಾರೆ, ತುಂಬಾ ಜಾಸ್ತಿ, ತುಂಬಾ ಜಾಸ್ತಿ ಅಂತ. ಬಂದು ಗಾಡಿ ಟೆಸ್ಟ್ ನೋಡಿ, ನಿಮ್ಗೆ ಇಷ್ಟ ಆದರೆ ತಗೊಳ್ಳಿ, ಇಲ್ಲ ಅಂದ್ರೆ ಬೇಡ.
Okay, next Maruti Suzuki Eeco, K 16 registered. ಎಲ್ಲಿದೆ RTO?
ಇದು ಬಂದು K 16.
ಎಲ್ಲಿದು ಗೊತ್ತಿಲ್ಲ.
ಹಾಂ.
ಓಕೆ, ಗೂಗಲಲ್ಲಿ ಚೆಕ್ ಮಾಡ್ಕೊಳ್ಳಿ, ಯಾಕೆ ನನಗೂ ಕೂಡ ನೆನಪಿಲ್ಲ ಇದು.
ಹಾಂ.
ಸೊ ನೀವು ನೋಡ್ತಾ ಇರ್ಬೋದು, ಮಾರುತಿ ಸುಜುಕಿ ಈಕೋ, ಟೈರ್ ಕಂಡೀಷನ್ ಕೂಡ ಚೆನ್ನಾಗೇ ಇರುತ್ತೆ. ಮಾಡಲು?
ಇದು ಬಂದು 2021, seven seater, single owner.
Okay, 2021, 2021ನೇ ಮಾಡಲು, ಸೆವೆನ್ ಸೀಟರ್, ಸಿಂಗಲ್ ಓನರ್, ಅಂದರೆ ಏಕಮಾಲಿಕರ ಗಾಡಿ.
ಬರೀ 49,000 ಕಿಲೋಮೀಟರ್ ಓಡಿದೆ.
49,000.
ಹೌದು, ಶೋರೂಮ್ ಹಿಸ್ಟ್ರಿ, ಶೋರೂಮ್ ಮೇಂಟೈನ್ಡು.
ಓಕೆ.
ಪ್ರೈಸ್ ಬಂದು 560 ಹೇಳ್ತಾ ಇದ್ದೀನಿ, ನೆಗೋಷಿಯಬಲ್ ಆಗುತ್ತೆ.
560.
ಹೌದು.
5,60,000 ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. So next?
i10, 2016, single owner ಗಾಡಿ.
2016 ಏಕಮಾಲಿಕರ ಗಾಡಿ, Hyundai i10, CID engine ಜೊತೆ ಬರುವಂಥದ್ದು ಇದು.
ಇದು 1.1 ಲೀಟರ್ ಇಂಜಿನ್ ಬರುತ್ತೆ.
ಓಕೆ.
ನಿಮಗೆ ಮೈಲೇಜ್ ಕೂಡ ನಾರ್ಮಲ್ ಐಟೆನ್ಗಿಂತ ಜಾಸ್ತಿ ಬರುತ್ತೆ. 2016, single owner, 64,000 kilometre ಓಡಿದೆ. 4,05,000 ನೆಗೋಷಿಯಬಲ್, 3.5 ಲಕ್ಷ ಲೋನೇ ಆಗುತ್ತೆ.
ಓಕೆ, 4,05,000 ನಿಮಗೆ ನೆಗೋಷಿಯಬಲ್, 3.5 ಲಕ್ಷ ನಿಮಗೆ ಲೋನೇ ಆಗುತ್ತೆ.
ಇದು ಕೂಡ ಸಿಂಗಲ್ ಓನರೇ.
ನೀವೆಷ್ಟು? ಓಕೆ, ಯಾವ ವೇರಿಯಂಟ್? ಎರಡುವೆ?
ಇದು ಬಂದು ಮ್ಯಾಗ್ನಾ, ಇದು ಸ್ಪೋರ್ಟ್ಸ್.
ಅದು ಇದು ಸ್ಪೋರ್ಟ್ಸ್ ಇದು. ಇದು ಬಂದು ನಿಮಗೆ sports variant, K 53 registered vehicle. ಇದು ಮಾಡಲು?
2015, single owner, 51,000 ಓಡಿದೆ. 2016, single owner, 51,000 ಓಡಿದೆ.
ಓಕೆ, 16, 2016ನೇ ಮಾಡಲು, single owner, sports variant, all four power window, power steering, AC system, single air bag with ABS ಇರುತ್ತೆ.
ಸಿಂಗಲ್ ಅಲ್ಲ ಸರ್, ಎರಡು ಗಾಳಿ ಚೀಲ ಬಿಟ್ರಿ ಹೇಳಕ್ಕೆ.
ಎರಡು ಗಾಳಿ ಚೀಲ.
ಹೌದು.
ಎರಡು ಗಾಳಿ ಚೀಲ.
ಹೌದು.
ಎರಡು ಗೋಡಿ ಚೀಲ.
ಹಾಂ,
ಯಾವ್ದು ಬೇಕಾದ್ರೆ ಇಟ್ಕೊಳ್ಳಿ. ಸೊ ಎರಡು ಗಾಳಿ ಚೀಲ ಈ ಗಾಡಿಲಿ ಇರುತ್ತೆ.
ಹೌದು.
ಓಡಿರೋದು ಇದು?
51,000 ಕಿಲೋಮೀಟರ್ ಓಡಿದೆ.
ಪ್ರೈಸು?
550 ಹೇಳ್ತಿದ್ದೀನಿ, ನೆಗೋಷಿಯಬಲ್.
ಓಕೆ, 5,50,000 ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಲೋನ್ ಎಲ್ಲ ಎಷ್ಟಕ್ಕಾಗುತ್ತೆ?
ಲೋನು ನಿಮ್ಗೊಂದು 4 ಲಕ್ಷ ಆಗುತ್ತೆ. ನೀವು ಈ ಗಾಡಿಗೆ ವ್ಯಾಪಾರಕ್ಕೆ ಏನಾರು ಬಂದು ಕುತ್ಕೋತೀನಿ ಅಂತಂದ್ರೆ, ಜಿನಿಯನ್ ಶೋರೂಮ್ ಇಷ್ಟು ಇದೆ, ಮ್ಯಾಕ್ಸಿಮಮ್ 5 ಲಕ್ಷದ ಒಳಗಡೆ ಮಾಡಿಸ್ಕೊಡ್ತೀನಿ.
ಓಕೆ, ಸರಿ ಬಾ, ಕುಯ್ಬೇಡ. ನೆಕ್ಸ್ಟ್ ಗಾಡಿ ನೋಡೋಣ. ಈಗ ಲೋನ್ ಆಲ್ ಓವರ್ ಕರ್ನಾಟಕ ಅಲ್ವಾ?
ಹೌದು, ಖಂಡಿತವಾಗ್ಲು.
ಓಕೆ, ಬ್ಲ್ಯಾಕಿಗೆ ಬರ್ತದೆ ವಿಡಿಯೋದಲ್ಲಿ, ಏನು ಮಾಡೋಕ್ಕಾಗಲ್ಲ, ನ್ಯಾಚುರಲ್ ಕಲರ್ ಅದು. ಓಕೆ, ಇನ್ನು ತುಂಬಾನೇ ಗಾಡಿಗಳಿರುತ್ತೆ. ಸೊ ಒನ್ ಬೈ ಒನ್ ನಾನು ಡೀಟೇಲ್ ಕೊಟ್ಕೊಂಡು ಹೋಗ್ತೀವಿ. ಇದ್ಯಾವ ಗಾಡಿಪಾ?
Honda WRV, 2019, single owner, VX top end version.
Okay, K 06 registered vehicle with diamond cut alloy wheels ಬರುತ್ತೆ. ಪೆಟ್ರೋಲ್ ಇದು?
ಹೌದು, diesel, diesel.
Diesel, i-DTEC engine ಜೊತೆ ಬರುವಂಥದ್ದು. VX ನಿಮಗೆ top end variant.
With sun roof, button start ಎಲ್ಲ ಬರುತ್ತೆ. ಕ್ರೂಸ್ ಕಂಟ್ರೋಲಿಂದ ಹಿಡಿದು ಎಲ್ಲ ಬರುತ್ತೆ.
Okay, back wiper with defogger ಇರುತ್ತೆ. ಇಲ್ಲಿ ಮಳೆ ಕೂಡ ಬರ್ತಾ ಇದೆ. ಇಂಟೀರಿಯರ್ ಕೂಡ ನಾನು ತೋರಿಸ್ಕೊಡ್ತಾ ಇದ್ದೀನಿ ಲೈಟಾಗಿ. ಸೊ ನಿಮ್ಗೆ ಕಾಣಿಸ್ತಾ ಇರ್ಬೋದು. ಅಷ್ಟೊಂದು ಕ್ಲಿಯರ್ ಇಲ್ಲ ಅಂದರೆ ದಯವಿಟ್ಟು ಕ್ಷಮೆ ಇರಲಿ. ಬೇಕು ಅನ್ನೋ ಫೋಟೋ ತೊಗೋಬೋದು. All four power window, power steering, AC system, mirror adjustment, steering mount control, air bag ಅಂದರೆ ಗಾಳಿ ಚೀಲ, ಜೊತೆಗೆ ABS ಎಲ್ಲಾನು ಕೂಡ ಇರುತ್ತೆ. ಓಡಿರೋದು ಇದು?
83,000 ಕಿಲೋಮೀಟರ್ ರನ್ ಆಗಿದೆ.
ಓಕೆ, 83,000. 18+ ಮೈಲೇಜ್ ಬರುತ್ತೆ.
80+ ಅಲ್ಲ, 20+ ಮೈಲೇಜ್ ಬರುತ್ತೆ.
18, 18 ಅಲ್ಲ, 20 ಪ್ಲಸ್.
ಹೌದು.
ಓಕೆ, ಸರಿ ಆಯಿತು. ಪ್ರೈಸು?
ಪ್ರೈಸ್ ಬಂದು 9.5 ಹೇಳ್ತಿದ್ದೀವಿ, ನೆಗೋಷಿಯಬಲ್ ಆಗುತ್ತೆ.
9.5.
2019, single owner.
Okay, 2019, 2019 ಮಾಡಲು, 9.5 ಲಕ್ಷ ಅಂತ ಇರ್ತಿದ್ರೆ ಹೈ ಪ್ರೈಸ್ ಇಲ್ವಾ ಅಂತ ಕಮೆಂಟ್ ಮಾಡಿ. ಒಂದ್ಸಲ ಬಂದು ಗಾಡಿ ನೋಡಿ, ಕಂಡೀಷನ್ ಅಂತೂ ಇದ್ದೇ ಇರುತ್ತೆ. ಮಾತಾಡೋ ಒಳ್ಳೆ ಪ್ರೈಸ್ಗೆ ನಿಮಗೆ ಇದು ಕೂಡ ಡೀಲ್ ಆಗುತ್ತೆ. Next Maruti Suzuki Swift, new shape, local Mysuru, K 09. ನೀವು ನೋಡ್ತಾ ಇರ್ಬೋದು, ಗಾಡಿ ತುಂಬಾ ವೆಲ್ ಮೇಂಟೈನ್ ಇರುತ್ತೆ, ವಿತ್ ಅಲಾಯ್ ವೀಲ್ಸ್ ಬರುತ್ತೆ. ಯಾವ್ದು ಇದು? ZA ZA plus?
ZDI.
Okay, ZI.
Automatic.
Diesel top end automatic variant.
ಹೌದು.
All four power window, power steering, AC system ಎಲ್ಲನೂ ಕೂಡ ಇರುತ್ತೆ. ಇಂಟೀರಿಯರ್ ತೋರ್ಸೋಕ್ಕಾಗ್ತಿಲ್ಲ, ಅನ್ಲಾಕ್ ಮಾಡಿಲ್ಲ ಇದು. ಅನ್ಲಾಕ್ ಮಾಡಿ ಮಾಡೋದು ಲೇಟ್ ಆಗುತ್ತೆ. ಎಷ್ಟು ಓಡಿದೆ ಅಂದ್ರೆ ಇದು?
64,000 ಓಡಿದೆ.
64,000. ಪ್ರೈಸು?
ಪ್ರೈಸ್ ಬಂದು 8 ಲಕ್ಷ ಹೇಳ್ತೀನಿ, ನೆಗೋಷಿಯಬಲ್ ಆಗುತ್ತೆ.
8 ಲಕ್ಷ negotiable.
2018, single owner.
Okay, push start button ಇಲ್ಲ ಅಲ್ವಾ ಇದಕ್ಕೆ?
Push start button ಇದೆ.
With push start button.
ZA plus ಅಲ್ಲ ಇದು, ಬರೀ ZDI.
ZA ಮಾತ್ರ.
ಬಟ್ ಇದು ಪುಷ್ ಸ್ಟಾರ್ಟ್ ಬರುತ್ತೆ.
ಲೋನ್ ಎಷ್ಟಕ್ಕಾಗುತ್ತೆ?
ಲೋನ್ ನಿಮಗೆ 7 ಲಕ್ಷ ಲೋನೇ ಸಿಗುತ್ತೆ.
ಪ್ರೈಸ್ ಎಷ್ಟಂದ್ರೆ?
8 ಲಕ್ಷ ನೆಗೋಷಿಯಬಲ್.
8 ಲಕ್ಷ ನೆಗೋಷಿಯಬಲ್. ಒಂದು 50,000 ಕಡಿಮೆ ಆದ್ರೂ ಅಲ್ಲಿಗೆ 50,000 ಡೌನ್ ಪೇಮೆಂಟಲ್ಲಿ ಗಾಡಿ ಸಿಗುತ್ತೆ ಇದು.
100% ಸಿಗುತ್ತೆ.
Okay, next.
ಇದು ಬಂದು sir, 2018, single owner, showroom maintenance, 71,000 kilometre ಓಡಿದೆ.
I10.
ಹೌದು, ಇದು ಸ್ಪೋರ್ಟ್ಸ್ ಆಪ್ಷನಲ್ಲು.
ಓಕೆ.
ಇದಕ್ಕೆ ನಿಮಗೆ ಟಚ್ ಸ್ಕ್ರೀನ್ ಇನ್ಬಿಲ್ಟ್ ಬರುತ್ತೆ.
ಹಾಂ ಹಾಂ
18ರಲ್ಲಿ ನಿಮಗೆ ಸ್ಪೋರ್ಟ್ಸ್ ಆಪ್ಷನಲ್ಗೆ ಟಚ್ ಸ್ಕ್ರೀನು, ನ್ಯಾವಿಗೇಷನ್ ಎಲ್ಲ ಇನ್ಬಿಲ್ಟೇ ಬಂತು ಶೋರೂಮಲ್ಲಿ.
ಹಾಂ ಹಾಂ ಓಡಿರೋದು?
ಸೊ ಇದು ವೆಲ್ ಮೇಂಟೈನ್ಡ್, 71,000 ಕಿಲೋಮೀಟರ್ ಓಡಿದೆ.
ಪ್ರೈಸ್?
ಪ್ರೈಸ್ ಬಂದು 5.5 ಹೇಳ್ತಾರೆ, ನೆಗೋಷಿಯಬಲ್ ಆಗುತ್ತೆ.
ಓಕೆ, 5,50,000 ನೆಗೋಷಿಯಬಲ್. ಲೋನು?
ಲೋನು ನಿಮಗೆ ಒಂದು 4, 4.25 ಲಕ್ಷ ಲೋನ್ ಆಗುತ್ತೆ.
ಓಕೆ, ಬೆಂಗಳೂರಲ್ಲಿ ಇದಕ್ಕೆಲ್ಲ ZERO DOWNPAYMENT ಅಂತಾರೆ. ನೀವು ನೋಡ್ರೆ 1 ಲಕ್ಷ, 1.25 ಲಕ್ಷ ಡೌನ್ ಪೇಮೆಂಟು.
ನಮ್ಮ ಮೈಸೂರಲ್ಲಿ ಆ ಥರ ಫುಲ್ ಡೌನ್ ಪೇಮೆಂಟ್ಗೆ, ಫುಲ್ ಡೌನ್, ಸ್ವಲ್ಪ ಡೌನ್ ಪೇಮೆಂಟ್ ಕೊಟ್ಟರೆ ಮಾತ್ರನೇ ಗಾಡಿ ಕೊಡೋದು.
ಓಕೆ, ಹಾಗೆ. ಹಾಂ ಹಾಂ Hyundai Eon 20+ mileage ಬರೋಂಥ ಗಾಡಿ.
2017, single owner.
Okay, ಇದು ಕೂಡ ಮೈಸೂರು ಗಾಡಿನೇ.
ಮೈಸೂರು ಗಾಡಿ.
ಹಾಂ ಹಾಂ variant?
Fully Showroom history, showroom maintain, Era plus.
Okay, Era plus variant. ನಾನು ನಿಮ್ಮ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತಾ ಇದ್ದೀನಿ.
ಹೌದು.
20+ ಮೈಲೇಜ್ ಬಂದೇ ಬರುತ್ತೆ.
89,000 ರನ್ ಆಗಿದೆ. Single owner.
Okay.
3.5 lakh negotiable.
3.5 lakh.
Loan ಇದಕ್ಕೆ ನೋಡಿ, ZERO DOWNPAYMENTಲ್ಲಿ ಗಾಡಿ ಕೊಡ್ತೀನಿ ಬನ್ನಿ ಈ ಗಾಡಿ ಆದ್ರೆ.
ಓಕೆ, 3.5 ಲಕ್ಷಕ್ಕೆ.
ಹೌದು.
ಹ್ಞೂ ಹ್ಞೂ ನೆಕ್ಸ್ಟ್ ಮಾರುತಿ ಸುಜುಕಿ ಆಲ್ಟೋ, ಬಡವರ ಬಂಧು ಗಾಡಿ. KA 03 Bangalore state vehicle ಇದು. ನಾನು ನಿಮಗೆ ಪೂರ್ತಿ 2014 ಏಕಮಾಲಿಕರ ಗಾಡಿ ಇದಾಗಿರುತ್ತೆ.
2014, single owner ಇದು.
ಇದ್ರದ್ದು ಅನ್ಲಾಕ್ ಆಗಿರುತ್ತೆ. ಇಂಟೀರಿಯರ್ ತೋರಿಸ್ಕೊಡ್ತಾ ಇದೀನಿ. Front to power window, power steering, AC system ಬರುತ್ತೆ. ಎಷ್ಟು ಓಡಿದೆ ಇದು?
67,000 ಕಿಲೋಮೀಟರ್ ರನ್ ಆಗಿದೆ.
ಓಕೆ, 67,000, 67,000 ಕಿಲೋಮೀಟರ್ ಓಡಿರುತ್ತೆ. ಪ್ರೈಸು?
3,10,000 ಹೇಳ್ತೀರಿ, ನೆಗೋಷಿಯಬಲ್ ಆಗುತ್ತೆ. ಲೋನು 2.5 ಲಕ್ಷ ತನಕ ಲೋನೇ ಸಿಗುತ್ತೆ.
ಓಕೆ, 3,10,000 ನೆಗೋಷಿಯಬಲ್, 2.5 ಲಕ್ಷ ಲೋನು. ಅಲ್ಲಿಗೆ ನಿಮ್ಗೆ ಎಷ್ಟು ಕಡಿಮೆ ಆಗುತ್ತೆ ಅದ್ರ ಮೇಲೆ ನಿಮಗೆ ಡೌನ್ ಪೇಮೆಂಟ್ ಇರುತ್ತೆ.
ಹೌದು.
ನೋಡಿ, ಇಂಟ್ರೆಸ್ಟ್ ಕರೆ ಮಾಡ್ಬೋದು. Next?
WagonR, 2021, petrol with CNG, second owner.
Petrol with CNG, K 51 registered vehicle, petrol with CNG variant?
ಹೌದು. LXI optional.
Okay, LX optional. ನಿಮ್ಗೆ ಇದರಲ್ಲಿ ನೀವು ನೋಡ್ತಾ ಇರ್ಬೋದು.
Dual air bag, ABS, four door power window, AC, power steering, central lock.
ಹಾಂ ಹಾಂ ಆಂಡ್ರಾಯ್ಡ್ ಸಿಸ್ಟಮು.
ಹಾಂ.
ಸೊ ಎಲ್ಲನೂ ಕೂಡ ಇರುತ್ತೆ. All four power window, power steering, AC system, air bag, ABS ಎಲ್ಲನೂ ಕೂಡ ಬರೋಂಥ ಗಾಡಿ.
ಅಂದರೆ ಇದು ಈಕ್ವಲ್ ಟು ನಿಮಗೆ VXI ಥರನೇ.
ಹಾಂ ಹಾಂ
ಎಲ್ಲ ಶೋರೂಮ್ ಫಿಟ್ಟೆಡೇನೆ.
ಓಕೆ. ಪ್ರೈಸು?
ಪ್ರೈಸ್ ಬಂದು 6,10,000 ಹೇಳ್ತಾರೆ, ನೆಗೋಷಿಯಬಲ್ ಆಗುತ್ತೆ.
6,10,000 ವ್ಯಾಗನಾರ್ಗೆ.
ಹೌದು, 2021 ಮಾಡಲ್ ಸರ್ ಇದು. With petrol with CNG.
2021 ಮಾಡಲ್.
CNG ನಿಮಗೆ 1 kg CNGಗೆ 32ರಿಂದ 33 ಮೈಲೇಜ್ ಬರುತ್ತೆ.
ಓಕೆ.
ನೀವು ಬೆಂಗಳೂರಿಗೆ ಹೋಗಿದ್ದು ಬರೋಕ್ಕೆ ಒಂದ್ಸರಿ ಫುಲ್ ಮಾಡ್ಕೊಂಡ್ರೆ ಹೋಗಿದ್ದು ಬಂದ್ಬಿಡ್ಬೋದು ರಿಟರ್ನ್.
ಒಂದ್ಸಲ ನಾನೇ ಟೆಸ್ಟ್ ಮಾಡ್ತೀನಿ ಬೆಂಗಳೂರು ಎತ್ಕೊಂಡು ಹೋಗಾಗೆ.
ನಾನೇ ಮೊನ್ನೆ ಹೋಗಿದ್ನಲ್ಲ.
ನೀನು ಹೋಗಿದ್ದೆ, ನಾನು ಚೆಕ್ ಮಾಡಬಾರ್ದಾ?
ಖಂಡಿತ ಚೆಕ್ ಮಾಡಿ.
ಓಕೆ, ಮತ್ತೊಂದು ಮಾರುತಿ ಸುಜುಕಿ ಆಲ್ಟೋ.
800.
ಮಾರುತಿ Suzuki Alto 800, Bangalore state vehicle ಇದು. ನಂಬರ್ ಪ್ಲೇಟ್ ಕೂಡ ನಾನು ಪೂರ್ತಿಯಾಗಿ ತೋರಿಸ್ಕೊಡ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, LX variant. ಮಾಡಲು?
2016, single owner.
2016 ಏಕಮಾಲಿಕರ ಗಾಡಿ. ನಾನು ನಿಮ್ಗೆ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಇಂಟೀರಿಯರ್ ಎಲ್ಲ ವೆಲ್ ಮೇಂಟೈನ್ ಇರುತ್ತೆ. ಏನು ಸ್ಪೆಂಡ್ ಮಾಡೋ ನೆಸೆಸಿಟಿ ಇರೋದಿಲ್ಲ. Front to power window, power steering, AC system ಬರುತ್ತೆ. ಓಡಿರೋದು?
62,000 ಕಿಲೋಮೀಟರ್ ರನ್ ಆಗಿದೆ.
Okay, price?
3.5 negotiable.
3.5.
ಹೌದು.
Okay, 3,50,000 negotiable. Next family cars ಬಂದ್ಬಿಡೋಣಪ್ಪ. Innova KA 09, ಅಂದರೆ ಬ್ಯಾಂಗ್ಳೂರ್ ಸ್ಟೇಟ್ ವೆಹಿಕಲ್. ಓಹೋ, 69 ಐತೆ. 69 ಅಂದರೆ ತಪ್ಪು ತಿಳ್ಕೊಬಿಟ್ರಪ್ಪ. 6999 ಕಂಪ್ಲೀಟ್ ನಂಬರ್ ಇದು. ಮಾಡಲು?
ಇದು 2011, third owner, V variant.
ಕನ್ನಡದಲ್ಲಿ ಹೇಳಪ್ಪ.
2011, ಮೂರು ಓನರ್ ಆಗಿದ್ದಾರೆ.
ಹಾಂ, ಮೂರು ಓನರ್ ಅಂತ ಹೇಳಪ್ಪ. ಥರ್ಡ್ ಓನರ್ ಅಂದರೆ ತಪ್ಪು ತಪ್ಪಾಗಿ ಕೆಲಸತ್ತೆ ಅದು. ವಿತ್ ಅಲವೆಲ್ಸ್ ಇರುತ್ತೆ.
ಮೂರು ಓನರ್ ಆಗಿದ್ದಾರೆ.
ಹ್ಞೂ ಹ್ಞೂ
ಕಿಲೋಮೀಟರ್ ಒಂದು 2,28,000 ಕಿಲೋಮೀಟರ್ ಓಡಿದೆ. 2,13,000ದಲ್ಲಿ ಲಾಸ್ಟ್ ಸರ್ವಿಸ್ ಆಗಿದೆ.
ಹಾಂ ಹಾಂ
ಫುಲ್ಲಿ ಇದು ಕೂಡ ಶೋರೂಮ್ ಹಿಸ್ಟ್ರಿ ಇದೆ. ಥರ್ಡ್ ಓನರ್ ಆಗಿದೆ.
ಹಾಂ ಹಾಂ ಮೂರನೇ ಓನರ್ ಆಗಿದೆ.
ಮೂರನೇ ಓನರ್ ಆಗಿದೆ, ಸಾರಿ.
ಹಾಂ.
ಪ್ರೈಸ್ ಬಂದ್ಬಿಟ್ಟು ಇದು ನಿಮ್ಗೆ 7 ಲಕ್ಷ ಹೇಳ್ತಿದ್ರೆ ನೆಗೋಷಿಯಬಲ್ ಆಗುತ್ತೆ. ಲೋನ್ ಬೇಕಂದ್ರೆ ಲೋನ್ ಕೂಡ ಅವೈಲಬಲ್ ಇದೆ.
Okay, 7 lakhs negotiable. All four power window, power steering, AC system ಎಲ್ಲಾನು ಕೂಡ ಇರುತ್ತೆ. Steering mount control, mirror adjustment, air bag, ABS ಅಂದರೆ ಗಾಳಿ ಚೀಲ ಎಲ್ಲಾನು ಕೂಡ ಇರುವಂಥ ಗಾಡಿ. ಲೋನ್ ಎಷ್ಟವರೆಗೆ ಆಗ್ಬೋದು ಇದಕ್ಕೆ?
ಲೋನ್ ಬಂದು ಇದಕ್ಕೆ ನಿಮ್ಗೊಂದು 4.5, 5.
4.5 5. ಎಂತ ಮಾರಾಯ ನೀನು, ಮೊಬೈಲ್ ಸೈಲೆಂಟ್ ಅಲ್ಲಿ. Okay, next Maruti Suzuki Swift Dzire K09 local Mysuru passing vehicle ಇದು. ಮಾಡಲು?
2013, single owner, 1,09,000 kilometre run ಆಗಿದೆ.
1,09,000.
ಹೌದು.
Okay, all four power window, power steering, AC system ಎಲ್ಲನೂ ಕೂಡ ಬರುತ್ತೆ. ಇಂಟೀರಿಯರ್ ಕೂಡ ನಾನು ತೋರಿಸ್ಕೊಡ್ತಾ ಇದ್ದೀನಿ. ವಿತ್ ನಿಮಗೆ ಆಂಡ್ರಾಯ್ಡ್ ಟಚ್ ಸ್ಕ್ರೀನ್ ಸಿಸ್ಟಮ್ ಹಾಕಿದ್ದಾರೆ. ಇದು ಬಂದು ನಿಮಗೆ ಡೀಸೆಲ್, ಅಂದರೆ VDI mid variant.
ಹೌದು.
ಓಡಿರೋದು ಎಷ್ಟಂದ್ರೆ?
1,09,000.
ಪ್ರೈಸು?
ಪ್ರೈಸ್ ಬಂದು 5.5, ನೆಗೋಷಿಯಬಲ್.
ಓಕೆ, 5,50,000 ನೆಗೋಷಿಯಬಲ್. ಇನ್ನೂ ತುಂಬ ಗಾಡಿಗಳಿರುತ್ತೆ. ಏನು ಆಲ್ರೆಡಿ ಒಂದು ತೋರಿಸಿದ್ದೀನಿ, ಸೊ ಅದಕ್ಕೋಸ್ಕರ ಸ್ಕಿಪ್ ಮಾಡ್ತಾ ಇದ್ದೀನಿ. ಮಾರುತಿ ಸುಜುಕಿ ಬಲೆನೋ, ಮಾಡಲು?
2018, Alpha, single owner, top end version, 51,000 ಓಡಿದೆ, second owner, sorry.
Okay, second owner, K03 registered vehicle, back wiper with defogger ಜೊತೆ ಇರುತ್ತೆ. All four power window, power steering, AC system ಎಲ್ಲಾನು ಕೂಡ ಇರುವಂಥ ಗಾಡಿ. ಸ್ಟೇರಿಂಗ್ ಅಲ್ಲಿ ಮೌಂಟ್ ಕಂಟ್ರೋಲ್ ಇರುತ್ತೆ, air bag, ABS, push start button ಇದೆಯಾ?
Push start. ಹೌದು.
ಓಕೆ, ಪುಷ್ ಸ್ಟಾರ್ಟ್ ಬಟನ್ ಜೊತೆ ಇರುವಂಥದ್ದು. ಪೆಟ್ರೋಲ್, ಡೀಸೆಲ್ ಇದು?
ಪೆಟ್ರೋಲ್.
ಪೆಟ್ರೋಲು. ಪೆಟ್ರೋಲ್ ಅಂದ್ರೆ 18+ ಬಂದೇ ಬರುತ್ತೆ ಮೈಲೇಜ್ ಇದು.
ಖಂಡಿತ.
ಪ್ರೈಸು?
ಪ್ರೈಸ್ ಬಂದು 6,75,000 ಹೇಳ್ತಿದ್ರೆ ನೆಗೋಷಿಯಬಲ್ ಆಗುತ್ತೆ.
6.75.
ಹೌದು.
6,75,000 negotiable. Loan?
Loan ನಿಮಗೆ ಒಂದು 4.75, 5 ಲಕ್ಷ ತನಕ ಲೋನ್ ಸಿಗುತ್ತೆ, ಡಿಪೆಂಡ್ ಅಪಾನ್ ನಿಮ್ಮ ಪ್ರೊಫೈಲ್ ಮೇಲೆ.
ಓಕೆ.
ಹೌದು.
ಪ್ರೊಫೈಲ್ ಇಲ್ಲ ಅಂದರೆ?
ಪ್ರೊಫೈಲ್ ಇಲ್ಲ ಅಂದರೆ ಲೋನ್ ಇಲ್ಲ.
ಹಾಂ, ಮನೆಗೆ ಹೋಗ್ತಾ ಇರ್ಬೇಕು ಅಷ್ಟೇ ಹಾಗಾದ್ರೆ.
ಹಾಂ, ಎಸ್.
Okay, next.
ಇದು ಬಂದು ಓಲ್ಡ್ ವರ್ನಾ.
Hyundai Verna.
ಹೌದು.
ಓಕೆ, ನಾನು ನಿಮಗೆ ಪೂರ್ತಿ
2010, ಸೆಕೆಂಡ್ ಓನರು. ನೀವು ಗಾಡಿ ನೋಡ್ತಾ ಇರ್ಬೋದು, ಎಲ್ಲೂ ಕೂಡ ಒಂದು ರೀಪೇಂಟ್ ಆಗಿಲ್ಲ, ಫುಲ್ಲಿ ಒರಿಜಿನಲ್ ಕಂಡೀಷನಲ್ಲಿದೆ.
ಓಕೆ. ಹ್ಞೂ ಹ್ಞೂ
83,000 ಕಿಲೋಮೀಟರ್ ಓಡಿದೆ. ಟಿಲ್ ಇಲ್ಲಿ ತನಕ ಶೋರೂಮ್ ಇಷ್ಟೇನೆ.
ಓಕೆ, ವಿತ್ ಅಲಾಯ್ ವೀಲ್ಸ್ ಇರುತ್ತೆ. All four power window, power steering, AC system, mirror adjustment ಎಲ್ಲನೂ ಕೂಡ ಇರುತ್ತೆ. ಏರ್ ಬ್ಯಾಗ್ ಇರೋದಿಲ್ಲ. ನಾನು ನಿಮಗೆ ಪೂರ್ತಿ ತೋರಿಸಿದ್ದೀನಿ. ಎಷ್ಟು ಹೊಡಿದೆ ಇದು?
83,000 ಕಿಲೋಮೀಟರ್ ರನ್ ಆಗಿದೆ.
Okay, price?
Price ಬಂದು 3,15,000, ನೆಗೋಷಿಯಬಲ್.
3.15 ನೆಗೋಷಿಯಬಲ್.
ಹೌದು.
Okay, Zen Estilo.
Zen Estilo, 2010, single owner.
Okay, 2010 ಏಕಮಾಲಿಕರ ಗಾಡಿ, K51 registered vehicle ಇದು.
ಹೌದು.
ಓಡಿರೋದು?
89,000 ರನ್ ಆಗಿದೆ.
Okay, 89,000 kilometre driven. Front two power window, power steering, AC system ಎಲ್ಲನೂ ಕೂಡ ಇರುತ್ತೆ. ಏನು ಹೇಳ್ತಿದ್ರಪ್ಪ ಪ್ರೈಸ್ ಇದಕ್ಕೆ?
2,20,000, ನೆಗೋಷಿಯಬಲ್.
ಓಕೆ, 2,20,000, 2,20,000 ನಿಮಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ನೋಡಿ, ಇಂಟ್ರೆಸ್ಟ್ ಕರೆ ಮಾಡ್ಬೋದು. ಎರ್ಟಿಗಾ.
2014, second owner.
Okay, ಇದಕ್ಕೆ ಎರ್ಟಿಗಾ ಅನ್ನೋದ? ಹಾಂ, ಎರ್ಟಿಗಾ ಅಂತಲೇ ಹೇಳೋಣ.
ಎರ್ಟಿಗಾನೇ ಅಂತಲೇ ಹೇಳಿ.
K53. ಹಾಂ.
2014, second owner.
ಹ್ಞೂ ಹ್ಞೂ
Kilometre ಬಂದು ಬರೀ 64,000 ಕಿಲೋಮೀಟ್ರ್ ರನ್ ಆಗಿದೆ.
ಓಕೆ.
ಫುಲ್ಲಿ ಶೋರೂಮ್ ಇಷ್ಟು showroom maintained.
Variant?
VDI.
Okay, VDI diesel mid variant, all four power window, power steering, AC system, mirror adjustment ಎಲ್ಲನೂ ಕೂಡ ಬರುತ್ತೆ. ನಿಮಗೆ ಗೊತ್ತು, ಎರ್ಟಿಗಾ ಬೇಕು ಅಂತ ಕೇಳ್ತಾನೆ ಹೇಳ್ತೀರಾ. 7 ಸೀಟರ್ ಗಾಡಿ ಮಾರುತಿ ಸುಜುಕಿದು, ಲೋ ಮೇಂಟೆನೆನ್ಸ್ ಇರುತ್ತೆ. 20+ ಮೈಲೇಜ್ ಕೂಡ ನೀವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಪ್ರೈಸು?
ಪ್ರೈಸ್ ಬಂದು ಸರ್ 7.40, ನೆಗೋಷಿಯಬಲ್.
7.40.
ಹೌದು.
ಓಕೆ, 7,40,000 ನಿಮಗೆ ನೆಗೋಷಿಯಬಲ್ ಇರುತ್ತೆ. ನೆಕ್ಸ್ಟು ಮತ್ತೊಂದು ಮಾರುತಿ ಸುಜುಕಿ ವ್ಯಾಗನರ್ K01, ಅಂದರೆ ಬ್ಯಾಂಗ್ಳೂರ್ ಸ್ಟೇಟ್ ವೆಹಿಕಲ್ ಇದು. ನನಗೆ ಪೂರ್ತಿ ಗಾಡಿ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಮಾಡೋದು?
2018, single owner.
Okay, 2018 ಏಕಮಾಲಿಕರ ಗಾಡಿ, ಬ್ಯಾಕ್ ವೈಫರ್ ವಿತ್ ಡಿಫಾಗರ್ ಜೊತೆ ಬರುತ್ತೆ. Variant?
VXI.
Okay, VXI.
ನಿಮ್ಗೆ ಇದರಲ್ಲಿ all four power window, power steering, AC system ಎಲ್ಲನೂ ಕೂಡ ಇರುತ್ತೆ. ಇದರಲ್ಲಿ ಗಾಳಿ ಚೀಲ ಇಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಇಂಟೀರಿಯರ್ ಕಡೆ ನೀಟ್ಲಿ ಮೇಂಟೈನ್ ಮಾಡಿದ್ದಾರೆ. 16+ ಮೈಲೇಜ್ ಕೂಡ ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಪ್ರೈಸು?
ಸರ್, ಪ್ರೈಸು 4,75,000, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಓಕೆ, 4,75,000, 4,75,000 ನೆಗೆಷಿಯಬಲ್. ಲೋನು?
ಲೋನು ನಿಮಗೆ 4 ಲಕ್ಷ.
ಓಕೆ, 4 ಲಕ್ಷ ಲೋನು. ನೋಡಿ, ಇಂಟ್ರೆಸ್ಟ್ ಕರೆ ಮಾಡ್ಬೋದು. Next i20.
2011.
2011ನೇ ಮಾಡಲು. Owner?
Third Owner, petrol.
Okay, petrol variant. Owner?
83,000 kilometre ಓಡಿದೆ, ಮೂರು ಓನರ್.
ಓಕೆ, ಮೂರು ಓನರ್ ಆಗಿರುತ್ತೆ. Magna variant, all four power window, power steering, AC system ಎಲ್ಲನೂ ಕೂಡ ಇರುವಂಥ ಗಾಡಿ. ನಾನು ನಿಮ್ಗೆ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು, ಇದರಲ್ಲಿ all four power window, power steering, AC system ಎಲ್ಲನೂ ಕೂಡ ಇರುತ್ತೆ. ಮೈಲೇಜ್ ಎಲ್ಲ 16+ ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. Price?
Price 3 lakh negotiable.
Okay, 3 lakhs negotiable.
negotiable.
Okay, next ಎರಡು ಗಾಡಿ.
ಇದು Mitsubishi Cedia.
Okay, Mitsubishi Cedia K01 Bangalore state vehicle with alloy wheels ಇರುತ್ತೆ. ಒಂಥರ luxury vehicle.
2006, second owner.
Okay, 2006.
ಹೌದು.
2006, second owner, petrol.
ಹೌದು.
SCC engine ಇದು?
2000 cc engine, 2 litre petrol engine ಬರುತ್ತೆ.
Okay, 2 litre petrol engine ಗಾಡಿ.
ಸೆಕೆಂಡ್ ಓನರು. ಇಲ್ಲಿ ತನಕ ಮಿಂಟ್ ಕಂಡೀಷನ್ ಇದೆ ಗಾಡಿ, ಏನು ಆಲ್ಟರ್ ಮಾಡಿಲ್ಲ.
ಹ್ಞೂ ಹ್ಞೂ
ಫುಲ್ ಶೋರೂಮ್ ಹಿಸ್ಟ್ರಿ ಥರನೇ ಇದೆ. ಬಟ್ ಶೋರೂಮಲ್ಲಿ ಮೇಂಟೈನ್ ಮಾಡಿದ್ರೆ ಇಲ್ಲ ಅಂತ ಗೊತ್ತಿಲ್ಲ. ಬಟ್ ಗಾಡಿ ಮಾತ್ರ ಒಳ್ಳೆ ಕಂಡೀಷನಲ್ಲಿದೆ.
ಹ್ಞೂ ಹ್ಞೂ
ಪ್ರೈಸ್ ಬಂದು 2,60,000 ಹೇಳ್ತಾರೆ, ನೆಗೋಷಿಯಬಲ್ ಆಗುತ್ತೆ.
ಓಕೆ, 2,60,000 negotiable. All four power window, power steering, AC system, air bag, ABS ಎಲ್ಲನೂ ಕೂಡ ಇರುವಂಥ ಗಾಡಿ. ಒಳ್ಳೆ ಸ್ಪೋರ್ಟ್ಸ್ ಇಂಜಿನು. ಏನಂದರೆ ಪೆಟ್ರೋಲ್ ಬಂಕ್ ಹೋಗ್ತಾನೆ ಇರ್ಬೇಕು ಆಗಾಗ.
ಹೌದು.
ಮೈಲೇಜ್ ಆ ಥರ ಇರುತ್ತೆ.
ಇದೆಲ್ಲ ಕಾರ್ ಬಗ್ಗೆ ನಾಲೆಡ್ಜ್ ಇರೋರು, ಅಂದರೆ ಸ್ಪೋರ್ಟ್ಸಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ಇರೋರು ಲೈಕ್ ಮಾಡೋ ಕಾರ್.
ಹೌದು, ಈ ರೀಲ್ಸಲ್ಲೆಲ್ಲ ಮಾಡ್ತಾ ಇರ್ತಾರೆ.
ಹೌದು.
ಗಾಡಿ ಇದೆಯಾ ಅಂದರೆ ನನ್ನ ಹತ್ರ ಒಂದು ರಾಕೆಟ್ ಇದೆ ಅಂದ್ಬಿಟ್ಟು. ಸೊ ಆ ಥರ ರೀಲ್ಸು ಕೂಡ ಮಾಡ್ಬೋದು, ಯಾಕಂದ್ರೆ ರಾಕೆಟ್ಗೆ ಈಕ್ವಲ್ ಇವೆಲ್ಲನೂ ಕೂಡ ಆ ಥರ ಇರುತ್ತೆ ಗಾಡಿಗಳು.
ಹೌದು, ಆ ಥರ ಹೌದು.
ನೆಕ್ಸ್ಟು?
ಇದು ಲೆಜೆಂಡ್ ಗಾಡಿ, Pajero Sports.
Okay, Mitsubishi Pajero sports, 2007, ಎರಡು ಮಾಲೀಕರಾಗಿರ್ತಾರೆ.
2007, second owner.
ಏನು ಗುರು ಇದು, ಟೈರು ಫುಲ್ಲು ಫ್ಲಾಟ್ ಆಗ್ಬಿಡುತ್ತೆ. ಸೇಮ್ ನಿನ್ನ ಕೈ ಥರನೇ. ಕೈ ಕಸ ಜಾಸ್ತಿ ಐತೆ.
ಹೌದು.
ಎಷ್ಟು owner?
2007, second owner.
Second owner. Okay, ಓಡಿರೋದು?
ಓಡಿರೋದು 2,28,000 ಓಡಿದೆ.
ಓಹೋ, 2,28,000. 4x4 ಇದು? ಇಲ್ಲ ಸ್ಟಿಕ್ಕರ್ ಹಾಕಿರೋದ?
ಹೌದು. ಇಲ್ಲ, 4x4 ಏನು.
ಓಕೆ, 4x4 ಗಾಡಿ.
2.8 litre engine, 2.8 ಬರುತ್ತೆ ಇಂಜಿನ್ CC.
ಹಾಂ ಹಾಂ
4 wheel drive. ನೋಡಿ, ಕೇಳಿದ್ರಲ್ಲ, ನೋಡಿ, ಇಲ್ಲೇ ನೋಡ್ಕೊಳ್ಳಿ.
ಹಾಂ, ನೋಡಿದೆ ನೋಡಿದೆ, ಗೊತ್ತಾಯ್ತು. ಮೈಲೇಜ್ ಎಲ್ಲ?
ಮೈಲೇಜ್ ಎಲ್ಲ ನಿಮ್ಗೆ ಒಂದು 12-13 ಮೈಲೇಜ್ ಬರುತ್ತೆ.
12-13. ಪ್ರೈಸು?
5 ಲಕ್ಷ negotiable.
5 lakh negotiable.
Fresh FC insurance ಮಾಡಿಸಿಕೊಡ್ತಾರೆ.
Okay, FC insurance ಜೊತೆ.
ಹೌದು.
ಸೊ ನೋಡಿ, ಯಾರಿದ್ರು 4x4 ಕಡಿಮೆ ಪ್ರೈಸಲ್ಲಿ ಯಾರಾದ್ರೂ ಗಾಡಿ ನೋಡ್ತಿದ್ರೆ, ಅದು ಕೂಡ ಒಂಥರ ಯಾರ ಹತ್ರ ಇಲ್ದಿರೋ ಸ್ಟಾಕ್ಸ್ ನನ್ನ ಹತ್ರ ಇರಬೇಕು ಅಂತ ಯೋಚನೆ ಮಾಡೋರಿಗೆ ಇದು ಕೂಡ ಒಳ್ಳೆ ಆಪ್ಷನ್ ಅಂತಲೇ ಹೇಳ್ಬೋದು. ಎರಡು ಹುಡುಗರು, last car XUV 500.
XUV 500 W9.
Okay, W9.
Sun roof with button start ಬರುತ್ತೆ.
9ನೇ ನಂಬರ್, ಫ್ಯಾನ್ಸಿ ನಂಬರು ಇಷ್ಟ ಇರೋರಿಗೆ ತಗೋಬೋದು ಇದು.
ಖಂಡಿತ.
W9.
ಹೌದು.
ಓಕೆ, ಮಾಡಲ್ ಯಾವ್ದಾದ್ರು ಇದು?
2019.
2019ನೇ ಮಾಡಲು. ಓನರು?
ಸಿಂಗಲ್ ಓನರ್, 67,000 ಕಿಲೋಮೀಟರ್ ರನ್ ಆಗಿದೆ.
ಬ್ಯಾಕ್ ವೈಫರ್ ಇರುತ್ತೆ, ಡಿಫಾಗರ್ ಬರುತ್ತೆ.
ಹೌದು.
ಎಷ್ಟು ಇರಬೇಕು?
ಇದು ಡ್ಯೂಯಲ್ ಏರ್ ಬ್ಯಾಗ್ ಬರುತ್ತೆ.
ಡ್ಯೂಯಲ್ ಇರಬೇಕು ಅಷ್ಟೇ.
ಹೌದು.
ಓಕೆ, ನಾನು ನಿಮ್ಗೆ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. All four power window, power steering, AC system, ಸ್ಟೇರಿಂಗಲ್ಲಿ Mount control ಎಲ್ಲನೂ ಕೂಡ ಬರುತ್ತೆ.
ಸನ್ ರೂಫ್ ಬಿಟ್ಬಿಟ್ರಿ.
ಓಕೆ, ಸನ್ ರೂಫ್ ಕೂಡ ಇರುತ್ತೆ ಇದು.
ಏರ್ ಬ್ಯಾಗ್ ಎಷ್ಟು ಬರುತ್ತೆ ಅಂತ ಡಿಸ್ಕಷನ್ ಮಾಡ್ತಿದ್ದೋ, ಅದಕ್ಕೆ ವಿಡಿಯೋ ಕಟ್ ಆಗಿತ್ತು. ಮೈಲೇಜ್ ಎಲ್ಲ ಒಂದು 12-13 ಅಲ್ವಾ?
ಖಂಡಿತ. 67,000 ಕಿಲೋಮೀಟ್ರ್ ಓಡಿದೆ, single owner.
Single owner. Price?
Price ಒಂದು ನಿಮಿಷ ನೀವೇ ಬಂದ್ಬಿಟ್ಟು ಇಲ್ಲಿ ತೋರಿಸ್ಬಿಡಿ ಎಷ್ಟು ಹಾಕಿದ್ದೀನಿ ಅಂತ. ಈ ಹಾಕಿರೋ ಪ್ರೈಸ್ಗೆ ನಾನು ಬೆಸ್ಟ್ ಪ್ರೈಸ್ ಖಂಡಿತವಾಗ್ಲೂ ಮಾಡ್ಕೊಡ್ತೀನಿ.
ಓಕೆ, ಇಲ್ಲ ಹಾಕಿರೋದು 15,75,000, 15,75,000.
ಹೌದು, ಹ್ಞೂ,
ಅದರಲ್ಲೂ ಬೆಸ್ಟ್ ಪ್ರೈಸ್ ಇರುತ್ತೆ, ನೆಗೋಷಿಯಬಲ್ ಇರುತ್ತೆ.
ಖಂಡಿತವಾಗ್ಲೂ 100%.
ಬಂದು ಕೂತ್ಕೊಂಡು ಮಾತಾಡಿ, ಒಳ್ಳೆ ಪ್ರೈಸ್ಗೆ ಆಗುತ್ತೆ. ಲೋನ್ ಎಲ್ಲ
ಲೋನೆಲ್ಲ 80% ಲೋನೇ ಆಗುತ್ತೆ. 12ರಿಂದ 13 ಲಕ್ಷ ಲೋನೇ ಆಗುತ್ತೆ.
12ರಿಂದ 13 ಲಕ್ಷ ಲೋನು ಕೂಡ ಆಗುತ್ತೆ.
ಖಂಡಿತ ಮಾಡಲ ಗಾಡಿ ಅಲ್ವಾ, ಆಗತ್ತೆ ಖಂಡಿತ.
ಇಂಟ್ರೆಸ್ಟ್ ಕರೆ ಮಾಡ್ಬೋದು. ಏನು ಸಂಚಾರಿ ಅವರೇ, ಮೈಸೂರಲ್ಲಿ ವೀಡಿಯೋನೇ ಮಾಡ್ತಾರಲ್ಲ, ಮೈಸೂರು ಮರ್ತ್ಬಿಟ್ಟಿದ್ದೀರಾ ಅಂತ ಕೇಳೋರ್ಗೋಸ್ಕರ ಈ ವಿಡಿಯೋ ಅಂತಲೇ ಹೇಳ್ಬೋದು. ಮೈಸೂರಲ್ಲಿ ಇರೋರ್ಗೋಸ್ಕರ ಈ ವಿಡಿಯೋ ಮಾಡಿದ್ದೀನಿ ನೋಡಿ. ಇಂಟ್ರೆಸ್ಟ್ ಇರೋ ಕರೆ ಮಾಡ್ಬೋದು. ಇದೇ ಥರ ಎಲ್ಲ ಯೂಟ್ಯೂಬರ್ಸ್ ವೀಡಿಯೋನ ನೋಡ್ತಾರೆ, ನಿಮ್ಮ ಸಪೋರ್ಟ್ ಅವ್ರಿಗಿರಲಿ ಅಂತ ಕೇಳ್ಕೊತೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಇದೇ ಥರ ಬೇರೊಂದು ಶೋರೂಮ್ ಬೇರೊಂದು ಸ್ಟಾಕ್ಗಳ ಜೊತೆ. ಅಲ್ಲಿವರೆಗೂ ಕೂಡ ಟೇಕ್ ಕೇರ್, ಧನ್ಯವಾದಗಳು.